ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದ ಅಧೀಕ್ಷಕ ಶ್ರೀನಿವಾಸ ಮೂರ್ತಿಯವರು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ರಾಯರಾಯ ಸಮೂಹ ದೇವಾಲಯದ ಅಧೀಕ್ಷಕರಾಗಿರ್ತಾರೆ. ಆ ಸಮಯದಲ್ಲಿ ಬೇರೆ ಬೇರೆ ದೇವಾಲಯದ್ದು ಬೇರೆ ಪ್ರಶ್ನೆ. ಈ ರಾಮೇಶ್ವರ ದೇವಾಲಯದಲ್ಲಿ ಕೆಲವು ರೆಸಿಪ್ಟ್ಗಳು, ಎಂಟಿ ರೆಸಿಪ್ಟ್ಗಳು ಬೇರೆ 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 ಕಂಪ್ನಿಗಳೆಲ್ಲ ತಗೊಳ್ತಾರೆ, ಯಾರ್ಯಾರು ಸಂಪರ್ಕ ಇದ್ದಾರೆ ಅಂತ ವ್ಯಕ್ತಿಗಳೆಲ್ಲ. ಅದರಲ್ಲಿ ಇನ್ನೂ ಒಂದು ವಿಶೇಷ ಏನಂದ್ರೆ, ವಿನಾಯಕ ಎಂಟರ್ಪ್ರೈಸಸ್ ಅಂತೇಳಿ ಒಂದು ಕ್ರಿಯೇಟ್ ಮಾಡ್ತಾರೆ. ಆ ವಿನಾಯಕ ಎಂಟರ್ಪ್ರೈಸಸ್ ಅಂತ ಏನಿದೆ, ಈ ದೇವಾಲಯಗಳಿಗೆ ಒಂದು ಸ್ಟೇಷನರಿ, ಒಂದು ಸ್ಟೇಷನರಿ ಐಟಮ್ಸ್ ಏನೇ ಇರ್ಬೋದು, ಒಂದು ಪೆನ್ನಿಂದ ಪುಸ್ತಕಗಳು, ಬೇರೆ ಬೇರೆ ಏನ್ ಬೇಕಾದ್ರೂ ಪರ್ಚೇಸ್ ಮಾಡಬೇಕಾದ್ರೂ ಆ ಎಂಟಿ ಪೇಪರ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ತಾರೆ. ಅದರಲ್ಲಿ ಇವರಿಗೆ ಮನ್ಸಿಗೆ ಬಂದಂಗೆ ಎಲ್ಲ ಬರೆಯೋದು. ಪ್ರತಿ ದಿವಸ ಅಕೌಂಟಲ್ಲಿ ಎಷ್ಟು ಹಣ ಇದೆ ಅದು ಝೀರೋ ಆಗೋವರೆಗೂ ಆಗಾಗ ಆಗಾಗ ಬರೆದು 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 ಕ್ಲೈಮ್ ಮಾಡ್ತಾರೆ. ಏನಪ್ಪ ಇದು ಇಷ್ಟೊಂದೆಲ್ಲ ಇದೆ ಪೇಪರ್ಸ್ ಅಂತೇಳಿ ನಾನು ಕುತೂಹಲದಿಂದ ಅಲ್ಲಿಗೆ ಒಂದು ರಿಜಿಸ್ಟರ್ ಪೋಸ್ಟ್ ಮಾಡಿದೆ. ಈ Vinayaka enterprises number forty one six cross eight main Ganesha block, Mahalakshmi layout. ಅದು ಅದು ನೋಡಿದ್ರೆ ಅದು ಯಾವುದೋ ಒಂದು ಮನೆ. ಈ ಕೊಟ್ಟಿರುವಂತ ಅಡ್ರೆಸ್ ಇವರೇ ಮನಸ್ಸಿಗೆ ಬಂದ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ಒಂದು ರಿಜಿಸ್ಟರ್ ಪೋಸ್ಟ್ ಮಾಡಿದೆ. ಅದು ನಿಜವಾಗ್ಲೂ ಅಲ್ಲಿ ಆ ಅಡ್ರೆಸ್ ಇದೆಯಾ ಅಂತೇಳಿ. ಈ ವಿಳಾಸದಲ್ಲಿ ಈ ಅಡ್ರೆಸ್ ಇಲ್ಲ, ಮತ್ತೆ ಈ ಸಂಸ್ಥೆ ಹೆಸರು ಇಲ್ಲ, ಈ ವಿನಾಯಕ ಎಂಟರ್ಪ್ರೈಸಸ್ ಅನ್ನೋದು ಇಲ್ಲ ಅಂತ. ರಾಮೇಶ್ವರ ದೇವಾಲಯದಲ್ಲಿ ಎಸ್ಪೆಷಲಿ ವಿನಾಯಕ ಎಂಟರ್ಪ್ರೈಸಸ್ ಅಂತ ಮಾಡ್ಕೊಂಡಿದ್ದಾರೆ ಅಂದ್ರೆ ಇದರಲ್ಲಿ ಭಾರಿ ಷಡ್ಯಂತ್ರ ಇದೆ. ಶ್ರೀನಿವಾಸ ಮೂರ್ತಿಯವರು ಇನ್ನು ಬೇರೆ ಬೇರೆ ಎಲ್ಲೆಲ್ಲಿ ಏನೇನ್ ಮಾಡಿದ್ದಾರೆ ಅಂತ ಅನ್ನೋದು ವಿಸ್ತೃತ ವರದಿನ ಈಗಾಗಲೇ ಕೇಳಿದ್ದೀರಿ ತಾವು. ಇಂಥ ಸಮಾಜಕ್ಕೆ ಪೂರಕವಲ್ಲದ ವ್ಯಕ್ತಿಯನ್ನ ಬನಶಂಕರಿ ದೇವಾಲಯಕ್ಕೆ ಅಧೀಕ್ಷಕ ಅಂತ ಕಳಿಸ್ಬೇಕಾದ್ರೆ ಹೇಗೆ ಅಂತ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಈ ರೀತಿ ಬೇನಾಮಿ ಪತ್ರಗಳು ಹತ್ತಾರಿದೆ. ಬೇರೆ ಬೇರೆ ಅಡ್ರೆಸ್ಗಳಲ್ಲಿ ಹಣವನ್ನು ಕ್ಲೈಮ್ ಮಾಡಿರುವಂಥದ್ದು. ಲಕ್ಷಾಂತರ ರೂಪಾಯಿ ಬೇನಾಮಿ ಹೆಸರಲ್ಲಿ ದೇವಾಲಯದ ಹಣವನ್ನ ಲೂಟಿ ಹೊಡೆದಿರುವಂತ ಸಾಕ್ಷಿ ಇದೆ. ಇದಕ್ಕೆ ಪೂರಕವಾಗಿ ಕೋಟಾ ಶ್ರೀನಿವಾಸ ಪೂಜಾರಿಯವರು ಸಚಿವರಾಗಿದ್ದಾಗ ನಾನೊಂದು ಪತ್ರ ಬರೆದಿದ್ದೆ. ಅದಕ್ಕೆ ಶ್ರೀನಿವಾಸ ಮೂರ್ತಿ ಕಾರ್ಯನಿರ್ವಾಹಕ ಅಧಿಕಾರಿ, ರಾಯರಾಯ ಸಮೂಹ ದೇವಾಲಯ, ಬೆಂಗಳೂರು, ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತ ಇವರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದು ಕರ್ತವ್ಯ ಲೋಪವಾಗಿರುವುದರ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳಿ ಅಂತೇಳಿ ವಿಸ್ತೃತವಾಗಿ ತನಿಖೆ ಮಾಡಿ ಅಂತ ಹೇಳಿಲ್ಲ, ಶಿಸ್ತು ಕ್ರಮ ತಗೊಳ್ಳಿ. ಏಕೆಂದ್ರೆ ಸಾಕ್ಷಿ ಸಮೇತ ಕೊಟ್ಟಿದ್ದೆ.
ಅದನ್ನ ಈ ಪತ್ರ ಬರ್ತಿದ್ದ ಹಾಗೇನೆ, ಇದು ಯಾವಾಗ ಪತ್ರ ಅವ್ರ ಕೈ ಸಿಕ್ತೋ ಅಲ್ಲೇನೆ ಯಾರಿಗೋ ಕಾಲಕ್ಕೆ ಬಿದ್ದು ಅಧಿಕಾರಿಗಳನ್ನ ಹಿಡಿದು ಬನಶಂಕರಿ ದೇವಾಲಯಕ್ಕೆ ವರ್ಗಾವಣೆ ಮಾಡಿಸ್ಕೊಳ್ತಾರೆ. ವ್ಯವಸ್ಥೆ ನೋಡ್ರಿ ಎಷ್ಟು ಚೆನ್ನಾಗಿದೆ ಬಂಧುಗಳೇ. ಮುಂದಿನ ಭಾಗದಲ್ಲಿ ಬನಶಂಕರಿ ದೇವಾಲಯದ ಮೂರು ಜನ ಸಹಾಯಕ ಅರ್ಚಕರೇನಿದ್ದಾರೆ, ಆರು ತಿಂಗಳ ಕಳೆದ್ರೂ ಕೂಡ ದೇವಾಲಯದಿಂದ ಅವ್ರನ್ನ ಹೊರಗಡೆ ಹಾಕಿಲ್ಲ. ಆಯುಕ್ತರಿಗೆ ಮತ್ತು ಎ ಡಿ ಸಿ ಅವರಿಗೆ ಕಣ್ಣಿಗೆ ಮಣ್ಣೆರಚುವಂತ ಕೆಲಸವನ್ನ ಕೆಲವು ಅಧಿಕಾರಿಗಳ ಮಾಡ್ತಾ ಶ್ರೀನಿವಾಸ ಮೂರ್ತಿ ಏನೆಲ್ಲ ಅಪಚಾರ ಮಾಡ್ತಿದ್ದಾರೆ, ಅದರ ಸುತ್ತಲೂ ಕೆಲವು ಭ್ರಷ್ಟಾಚಾರಿಗಳನ್ನೇ ಕ್ರಿಯೇಟ್ ಮಾಡಿ ಇವತ್ತು ಆ ಮೂರು ಜನ ಸಹಾಯಕ ಅರ್ಚಕರನ್ನ ಇನ್ನು ಕೆಲಸದಲ್ಲೂ ಕೂಡ ಇಟ್ಕೊಂಡಿದ್ದಾರೆ. ಎಂತ ದುರ್ದೈವನ್ರಿ! ಇದರ ಮುಂದಿನ ಭಾಗದಲ್ಲಿ ಇದೆಲ್ಲವರ ವಿಸ್ತೃತ ವರದಿಯನ್ನ ನೋಡೋಣ ಬಂಧುಗಳೇ.